C B ನೀ D B A B C D F. ಹಾ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರಿ. ಗ್ಯಾಸ ಒಲಿ ರಿಪೇರಿ ಮಾಡೋರು ಬಂದಾರಿ ನಿಮ್ಮ ಮನೆ ಒಳಗ.
ಹೆಸರೇನ್ರಿ?
ನಿನ್ನ ಹೆಸರು ಹೇಳವ ತಂಗಿ, ನಿನ್ನ ಹೆಸರು ಹೇಳ ತಂಗಿ.
ಗೌರಿ.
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 ಏನ್ ಶ್ರಾವಣಿ, ಬಾಯನ್ ಬಟ್ ತೆಗಿ.
ಏ ಯಾಕ್ರಿ? ಊಟ ಗುಣ ಅವೆಲ್ಲ ಬಿಟ್ಟು ಹೋಗೋದಿಲ್ಲ. ಓಕೆ, ನಿಮ್ಮ ಹೆಸರೇನ್ರಿ?
ಸುನಂದ.
तुझं नाव काय का ताई? तुझं नाव काय?
ಕೊಬ್ಬರಿ ಬಟ್ಲ.
ಹಲೋ ಹಲೋ ಹಲೋ, ನೀವು ಅಕ್ಕಿಗೆ ಏನಂದ್ರಿ ಇನ್ನ ಈಗ?
ಎಸ್,
ತೊಗರಿ. तुझं नाव काय ತಾಯಿ?
ಕೊಬ್ಬರಿ ಬಟ್ಲ.
ಗಾವ್ರಿ. ಯಾರೋ ಮಾತಾಡೋದಿಲ್ಲ. ಪುಟ್ಟ ಒಂದು ಪಟಾಕಿಗೆ ಒಮ್ಮೆ ಬರ್ಲಿ ಜೋರಾದ ಚಪ್ಪಾಳೆ. Okay, thank you.
Thank you.
ಬಸವನ್ ಮಗಳಲ್ಲ? Okay okay, thank you.
ಯಾರ ಮಗಳ್ರಿ?
ಬಸವನ್.
ಹಾ ಹಾ, ಪಟ್ನ ಕೊಡು, ಪಟ್ನ ಕೊಡು, ನಾನು ಏನು ನೋಡೋದಿಲ್ಲ ಕೊಡು. ಹಾ, thank you, thank you, thank you so much.
Thank you ಅಣ್ಣ, thank you.
ಧನ್ಯವಾದಗಳು. ನಿಮ್ಮ ಹೆಸರು ಏನಂದ್ರಿ? ಈ ಕಡೆ ಬರ್ರಿ, ಹಂಗ್ಯಾಕೆ ನಿಂತೀರಿ? ಬರ್ರಿ ಈ ಕಡೆ. ಹಾ, ನಿಮ್ಮ ಹೆಸರೇನ್ರಿ?
ಸುನಂದ.
ಸುನಂದ.
ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ. ಹಾ.
ಶ್ರುತಿ.
ಶ್ರುತಿ.
ಮಲ್ಲಮ್ಮ.
ಮಲ್ಲಮ್ಮ. ಹಾ.
ಪ್ರತೀಕ್ಷಾ.
ನಿನ್ನ ಹೆಸರು?
ಮಲ್ಲಮ್ಮ.
ಚೆನ್ನವೆಲ್ಲಾಳ. ಚೆನ್ನವ. ಎಷ್ಟನೇ ತೋಕಿರಿ?
ಆರನೇತಿ.
ಎಷ್ಟು ವರ್ಷದಿಂದ?
12.
ನೀವು?
ನಾಲ್ಕನೇತಿ.
ನಾಲ್ಕನೇ. ನಾನು ಹಂಗದನ್ ಬಿಡ್ರಿ, ಹೋಗ್ಲಿ ಬಿಡು. ಅವ ನನಕಿ ದೊಡ್ಡವ. ನಮ್ಮ ತಮ್ಮ ತಮ್ಮ ಅಂತ ತಿಳ್ಕೊಂಡು ಅಡ್ಡಾಡ್ತ, ನಾ ಸುಮ್ಮ ಹೈಟ್ ಕಮ್ಮಿ ಅದಾನ ಅಂತೇಳಿ. ಹಾಂ, ನಿಮ್ಮ ಹೆಸ್ರೇನ್ರಿ?
ಸಂಜೂರಿ.
ಎಷ್ಟನೇ ತೋಕಿರಿ?
ಒಂದನೇತಿ ರೀ.
ಹಾಂ, ಒಂದನೇತೆ ಒಂದನೇತೆ, ಅಡ್ಡಿ ಇಲ್ಲ. ಈಗ ಹುಟ್ರೇನು?
ಇಲ್ರಿ.
ನೀನು ಹುಟ್ಟ್ಯಾನ?
ಹಾಂ.
ಹೋ ಮಕ್ಕೋ. ನೀವ ನಾಲ್ಕನೇತೆ. ನೀವು?
ನಾ ಬಿ ನಾಲ್ಕನೇತಿ ರೀ.
ನೀನು ಬಿ ಸಿ ಬಿ ನೀ D B A B C D F. ಹಾಂ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರಿ.
ಗ್ಯಾಸ ಒಲಿ ರಿಪೇರಿ ಮಾಡೋರು ಬಂದಾರಿ ನಿಮ್ಮ ಮನೆ ಒಳಗ.
ಧನ್ಯವಾದಗಳು. ಮತ್ತು ನಿಮ್ಮ ಮನ್ಯಾನ ಬಂದು ನಾನು ಹೊಡೆದಾರ ವಚನ ನಾಯ್ಟ ಮಕ್ಕಳು ಕರ್ಕೊಂಡು ಏನು ಕೆನ್ನ ಮಾತಾಡ್ತಿಲ್ಲ ನೀನು, ಬಾ ಬಾ ನೀನು. ಹೇ. ಧನ್ಯವಾದಗಳು, ಕೇವಲ ತಮಾಷೆಗೋಸ್ಕರ ಧನ್ಯವಾದಗಳು.
ಬರ್ಲಿ ಜೋರಾದ ಚಪ್ಪಾಳೆ ಎಲ್ಲ ಮುದ್ದು ವಿದ್ಯಾರ್ಥಿನಿಯರಿಗೆ.
ಹೋಗ್ಬೋದ್ರಿ ಮನೆಗೆ ಹೋಗ್ಬೋದ್ರಿ. ಹಾಂ, ಧನ್ಯವಾದಗಳು. ಇದೀಗ ವಿಶೇಷವಾಗಿ ತಮ್ಮನ್ನೆಲ್ಲ ರಂಜಿಸಲು ಜೂನಿಯರ್ ವಿಷ್ಣುವರ್ಧನ್ ಅವರು ವೇದಿಕೆ ಮೇಲೆ ಬರಲಿದ್ದಾರೆ. ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ. ಜೂನಿಯರ್ ವಿಷ್ಣುವರ್ಧನ್, ವಿಷ್ಣುವರ್ಧನ್ ಅವರ ಪ್ರತಿರೂಪ ಹೊಂದಿರತಕ್ಕಂಥ ವಿಜಯಪುರ ಜಿಲ್ಲೆಯ ಹೆಮ್ಮೆಯ ಹಿರಿಯ ಕಲಾವಿದರು, ಅನುಭವಿ ಕಲಾವಿದರಾಗಿರ್ತಕ್ಕಂಥ ರವಿ ಕೋರೆ ಅವರು, ಜೂನಿಯರ್ ವಿಷ್ಣುವರ್ಧನ್ ಅವರು ವೇದಿಕೆ ಮೇಲೆ ಬರಲಿದ್ದಾರೆ. ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕು ಅಂತೇಳ. ಸುಮಾರು ಚಿತ್ರಗಳಲ್ಲಿ ಹಾಗೂ ರಿಯಾಲಿಟಿ ಶೋಗಳಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ವಿಶೇಷ ಕಲಾವಿದರು ವೇದಿಕೆ ಮೇಲೆ. ಮ್ಯೂಸಿಕ್.
ಕಲೆಯ ತವರೂರು, ಪುಣ್ಯಕ್ಷೇತ್ರ ನಮ್ಮ ತೋಳ್ನೂರು ಊರು. ತೋಳ್ನೂರಿನ ಸಮಸ್ತ ನನ್ನ ಪ್ರೀತಿಯ ತಾಯಂದಿರಿಗೆ, ಅಕ್ಕ ತಂಗಿಯಂದಿರಿಗೆ, ಹಿರಿಯರಿಗೆ, ಊರಿನ ಗಂಡಿಮಾಣಿರಿಗೆ ಹಾಗೂ ಇಲ್ಲಿ ಕೂತಿರುವಂತ ನನ್ನ ಕುಚ್ಚುಕ್ಕು ಅಭಿಮಾನಿಗಳಿಗೆ, ಅಲ್ಲಿ ನೋಡ್ತಾನೆ ಕ್ಯಾಮ್ರಾ ಸ್ಟಾರ್ಟ್ ಮಾಡಿರುವ ನನ್ನ ಹವಳ ಹವಳ ಅಭಿಮಾನಿಗಳಿಗೆ ಬಹಳ ಸಂತೋಷ. ತಮ್ಮೆಲ್ಲರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಭಿಮಾನಿಗಳೇ. ಇವತ್ತು ಸಂಕ್ರಾಂತಿ ಬಹಳ ಖುಷಿ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಮ್ಮನ್ನ ವಿಶೇಷವಾಗಿ ಉದಯ ಟಿವಿಯಲ್ಲಿ ನೋಡಿದಿರಾ, ಜಿ ಕನ್ನಡದಲ್ಲಿ ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ ನಡ್ಸ್ಕೊಂಡು DKD ನೋಡಿದಿರಾ, ಸುವರ್ಣವಾಹಿನಿ ನೋಡಿದಿರಾ, ಒಂದು ಸಿನಿಮಾದಲ್ಲಿ ನೋಡಿದಿರಿ, ಅದು ರಮ್ಯಾಜಿಯವರು ಅಭಿನಯಿಸಿದಂತ ನಾಗರಹಾವು 3. ಮೊನ್ನೆ ಶುಕ್ರವಾರ ಮತ್ತೊಂದು ಸಿನಿಮಾ ರಿಲೀಸ್ ಆಯಿತು, ಅದು ಚಲನಚಿತ್ರ ನಟ ಶರಣವರು ಅಭಿನಯಿಸಿರುವಂತ ಚೂಮಂತ್ರ ಚಿತ್ರದಲ್ಲಿ ಕೂಡ ನನ್ನ ಅಭಿನಯ ಮತ್ತು ಡೈಲಾಗ್ ಅನ್ನು ಕೇಳಿದಿರಿ ಸ್ನೇಹಿತರೆ. ಬಹಳ ಸಂತೋಷ. ನಿಮ್ಮ ನೋಡೋ ಭಾಗ್ಯ ನೀಡಿರುವಂತ ಶ್ರೀ ಸಿದ್ದರಾಮೇಶ್ವರ ಗೆಳೆಯರ ಬಳಗಕ್ಕೆ, ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು ಬರ್ಲಿ ಒಂದು ಜೋರ ಚಪ್ಪಾಳೆ ನಮ್ಮ ದೇವಸ್ಥಾನ ಪದಾಧಿಕಾರಿಗೆ. ಎಷ್ಟು ಜನ ಸೇರಿದಿರ ಸರ್. ಕಲೆಗೆ ಒಂದು ಬೆಲೆ ಇದೆ, ಕಲಾವಿದ ನೆಲೆ ಇದೆ ಅಂದ್ರೆ ಅದು ಗಂಟು ಮಿಟ್ಟಿದ ನಾಡು ನಮ್ಮ ತೋಳ್ನೂರು ಊರಲ್ಲಿದೆ. ನಮ್ಮ ಸಂಜು ಬಸ ಸರ್ ಹೇಳ್ತಿದ್ರು, ಸರ್ ಅಲ್ಲಿ ಕಲೆಗೆ ಬಹಳ ಬೆಲೆ ಇದೆ. ನಾವು ಅನ್ಕೊಂಡೆ ಸರ್ ಎಲ್ಲ ಕಡೆ ನೋಡ್ತಾ ಇದ್ದೀವಿ ಸಂಜೋಣ, ಇಲ್ಲ ಸರ್ ಅಲ್ಲಿ ಬರ್ರಿ ನೋಡ್ರಿ ರಬೇಣ ಅಂತಿದ್ರು. ನನಗೆ ಇವತ್ತು ಖುಷಿ ಆಗ್ತಾ ಇದೆ. ಇವತ್ತು ಕರ್ನಾಟಕದಲ್ಲಿ ಒಳ್ಳೆ ಹೆಸರನ್ನು ಮೂಡಿರುವಂತ, ಛಾಪನ್ನು ಮೂಡಿಸಿರುವಂತ ಚಲನಚಿತ್ರ ನಟ ದ್ವಾರಕೀಶ್ ಅವರು ಇದ್ದಾಗಲೇ ಹೇಳಿದ್ರು, ನಾನು ಈ ಕಡೆ ಭಾಗದಲ್ಲಿ ದಕ್ಷಿಣ ಕನ್ನಡದ ದ್ವಾರಕೀಶ್ ಕುಳ್ಳ ಆದರೆ ಉತ್ತರ ಕರ್ನಾಟಕದಲ್ಲಿ ಬೆಳೆಸುತ್ತಿರುವ ಹೆಮ್ಮೆಯ ನಾಯಕ ನಟ ಅಂದ್ರೆ ನಮ್ಮ ಸಂಜು ಬಸಯ್ಯ ಸರ್. ಬರ್ಲಿ ಒಂದು ಜೋರ ಚಪ್ಪಾಳೆ. ಹೆಮ್ಮೆಯ ಕಲಾವಿದರು ನಮ್ಮ ಡಿ ಬಾಸ್ ಸರ್ ಅವರು ಇಷ್ಟು ಪ್ರೀತಿ ಅವ್ರ ಮೇಲೆ. ಯಾವತ್ತು ಯಜಮಾನ ಮತ್ತು ಕಾಟೇರ ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿದಂತ ಇವತ್ತು ಕರ್ನಾಟಕದ ಹೆಮ್ಮೆಯ ನಾಯಕ ನಟ ನಮ್ಮ ಸಂಜು ಬಸಯ್ಯ ಮತ್ತು ಪಲ್ಲವಿ ಮೇಡಮ್ ಅವರು. ಸರ್, ಜೀವನದಲ್ಲಿ ಪತ್ನಿ ಅಂದ್ರೆ ಇರಬೇಕು ಸಪೋರ್ಟ್ ಆಗಿ, ಅದು ನಮ್ಮ ಪಲ್ಲವಿ ಅಂತ ನಮ್ಮ ತಂಗಿ ಹಂಗೆ. ನೋಡಿ ಸರ್, ಅವರು ಎಂಥ ದಂಪತಿಗಳಂದ್ರೆ ಖುಷಿ ಆಗುತ್ತೆ. ಆ ಕಲಾವಿದೆ ದೊಡ್ಡ ಕಲಾವಿದೆ, ಆದರೂ ಇವತ್ತು ಗರ್ವಿಲ್ಲ. ಅವ್ರ ಜೋಡಿ ನೋಡ್ತಾ ಇದ್ರೆ ಆ ರಾಧಾಕೃಷ್ಣ ಜೋಡಿಗಳು, ಲಕ್ಷ್ಮೀನಾರಾಯಣ ಜೋಡಿ, ರಾಮಚಂದ್ರ ಸೀತಾ ಜೋಡಿಗಳಿಗೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ ಆಶೀರ್ವಾದ ಮಾಡಿ. ಮೊನ್ನೆ ತಾನೇ ಮದುವೆ ಆಗಿದೆ ಅವ್ರದ್ದು. Thank you. ಈಗ ಇವತ್ತು ನಮ್ಮ ಬರಮಾಡ್ಕೊಂತ ದೇವಸ್ಥಾನ ಕಮಿಟಿಯ ಪದಾಧಿಕಾರಿ ಒಂದು ಹೇಳುತ್ತಾ ಈಗ ಒಂದು ಗೀತೆನ ಹಾಡೋಣ. ಓಕೆನಾ? ಓಕೆನಾ? ಮೊನ್ನೆ ಶಿವರಾಜ್ ಕುಮಾರ್ ಸರ್ ಮುಂದೆ ಒಂದು ಡೈಲಾಗ್ ಹೇಳಿದೆ ನಾವು ಡಿ ಕೆ ಡಿಲಿ. ಏನಂತ ಶಿವಣ್ಣವ್ರು ಒಂದು ಮಾತನ್ನ ಹೇಳಿದ್ರು, ಏನಂತ ಹೇಳಿ ಅಣ್ಣ? ಓಕೆನಾ? ಆ? ಇಲ್ಲ ಸರ್, ಅವರಲ್ಲ, ಅವ್ರ ಒಳಗಡೆ ಇವರು ಪರಮಾತ್ಮ ಮಾತಾಡ್ತವ್ನೆ. ಏನಣ್ಣ ಒಳಗೆ ಕುಚು ಕುಚು ಆಗ್ತಾ ಇದೆಯಾ? ಸೋಮ್ನೆ ತಮಾಷೆಗೆ. Thank you. ಹೇಳಿ ಶಿವಣ್ಣವ್ರು ಒಂದು ಮಾತನ್ನ ಹೇಳಿದ್ರು, ಏನಂತ? ನಿಮ್ಮ ನೋಡ್ತಾ ಇದ್ರೆ ವಿಷ್ಣು ಅಪ್ಪಾಜಿ ನೋಡಿದಂಗೆ ಆಯ್ತಿದೆ. ಯಾವ ಊರಿಂದ ಬಂದಿದ್ದೀರಾ? ಶಿವಣ್ಣ ಸರ್, ನೀವು ಕರ್ನಾಟಕ ಚಕ್ರವರ್ತಿ, ನಾನೊಬ್ಬ ಚಿಕ್ಕ ಪುಟ್ಟ ಕಲಾವಿದ, ಗಂಟು ಮಿಟ್ಟದ ನಾಡು ಉತ್ತರ ಕರ್ನಾಟಕದ ಗುಮ್ಮಟ ನಗರಿ ಬಿಜಾಪುರ ಜಿಲ್ಲೆಯಿಂದ ಬಂದಿದ್ದೇನೆಂದೇ ಎದ್ನಿತ್ತು ಜೋರಾದ ಚಪ್ಪಾಳೆ ತಟ್ಟಿದ್ರು ಎಲ್ಲರೂ. ಯಾಕೆ ಹೇಳಿ, ನಿಜವಾದ ಕಲಾವಿದರು ಇಲ್ಲೇನೆ. ನಮ್ಮ ಸಂಜು ಬಸವರಾಗಿರ್ಬೋದು, ಎರಡನೇದು ಚಿಕ್ಕ ಕಲಾವಿದೆ, ಇವತ್ತು ಅವಳ ವಯಸ್ಸು ಬಹಳ ಚಿಕ್ಕದು, ನಮ್ಮ ದಿಯಾ ಹೆಗಡೆ. ಬರ್ಲಿ ಒಂದು ಜೋರ ಚಪ್ಪಾಳೆ ದಿಯಾ ಹೆಗಡೆ ಅವ್ರಿಗೆ. ನೋಡಿ ಇವತ್ತು ಎಷ್ಟು ಹೆಸರು ಮಾಡ್ತಾ ಇದ್ರೆ ಕಾರಣ ನೀವು ಚಪ್ಪಾಳೆ ತಟ್ಟಿ ಅವ್ರು ಬೆಳೆಸಿದ್ರ ಸರ್, ಖುಷಿ ಆಗುತ್ತೆ ಅಂತ ಹೇಳುದು. ಅದ್ರ ಜೊತೆಗೆ ನಮ್ಮ ರೇವಣ ಸಿದ್ಧ ಸರ್ ಬಗ್ಗೆ ಮಾತಾಡಂಗೆ ಇಲ್ಲ, ಒಳ್ಳೆ ಕಲಾವಿದರು, ಇವತ್ತು ಒಳ್ಳೆ ಹೆಸರು ಮಾಡ್ತಾ ಇದ್ದಾರೆ. ಅಪ್ಪಾಜಿಯವರು ಕೂಡ ಬರ್ಲಿ ಒಂದು ಜೋರ ಚಪ್ಪಾಳೆ ನಮ್ಮ ರೇವಣ ಸಿದ್ಧ ಗುರುಗಳಿಗೆ. Thank you. ಈಗ ಒಂದು ಗೀತೆನ ಹಾಡೋಣ. ಓ ಗೆಳೆಯ, ಓಕೆನಾ? ರೈಟ್ ಸರ್, ಆ ಒಂದು ಗೀತೆ.